ಕೇಸರಿ ಕಲರ್ ಇರುವಂಥ ಒಂದು ರಸಲ್ ವೈಪರ್ ನಿನ್ನೆ ರಾತ್ರಿ ಹತ್ತುವರೆನಲ್ಲಿ ನಮ್ಮ ಸ್ನೇಹಿತರ ಮನೆಯಲ್ಲಿ ರೆಸ್ಕ್ಯೂ ಮಾಡಿ ತಗೊಂಡು ಬಂದಿದ್ದೀನಿ. ಅದನ್ನು ರಿಲೀಸ್ ಮಾಡಬೇಕು, ಹೊರಗಡೆ ಬಿಡಬೇಕು. ಒಂದು ವಿಡಿಯೋ ಮಾಡ್ತೇನೆ. ವಿಶೇಷವಾಗಿ ಅಪರೂಪವಾಗಿ ಸಿಗುವಂಥ ಒಂದು ಕೇಸರಿ ಕಲ್ಲಿನ ರಸಲ್ ವೈಪರ್, ತುಂಬ ಡೆಡ್ಲಿ ಪಾಯ್ಸನ್ ಇದು. ತುಂಬ ಅಪರೂಪವಾದ ಒಂದು ಸರೀಸೃಪ ಹಾವು, ತುಂಬ ರೇರ್ ಈ ಥರ ಕಲರ್ ಇರುವಂಥದ್ದು. ಒಂದು ನಾಲ್ಕೈದು ವರ್ಷದ ಹಿಂದೆ ಒಂದು ಹೌಸಿಂಗ್ ಬೋರ್ಡಲ್ಲಿ ವೈಟು ಬಿಳಿ ಬಣ್ಣದ ರಸಲ್ ವೈಪರ್ ಸಿಕ್ಕಿತ್ತು. ಇದು ಎರಡನೇದು, ನಾನು ಇದುವರೆಗೂ ನೋಡಿರಲ್ಲ ಈ ಥರ ಕೇಸರಿ ಕಲರ್. ತುಂಬ ಚೆನ್ನಾಗಿದೆ ನೋಡಿ, ಅದರ ಕಲರ್ಸು, ಅದರ ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿದೆ. ಓಕೆ.